ಹಲೋ ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಆಗಿದ್ದಾರೆ ಭಾರತ ತಂಡ. ಇವತ್ತು ನಡೆದ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಅನ್ನು ಮಣಿಸುವ ಮುಖಾಂತರ ಚಾಂಪಿಯನ್ ಆಗಿದ್ದಾರೆ ಭಾರತ ತಂಡ. ICC champions ಟ್ರೋಫಿಯನ್ನ ಮೂರನೇ ಬಾರಿ ಇವತ್ತು ಗೆದ್ದಿದ್ದಾರೆ ಭಾರತ ತಂಡ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು. ನ್ಯೂಜಿಲೆಂಡ್ ಅವರಿಂದ ಕೂಡ ಒಳ್ಳೆ ಫೈಟ್ ಬಂತು ಅಂತ ಹೇಳ್ಬೋದು. ಸೊ ಮ್ಯಾಚನ್ನು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಖಂಡಿತವಾಗ್ಲೂ. ಆದರೂ ಕೂಡ ಸಣ್ಣದಾಗಿರೋ ಹೈಲೈಟ್ಸನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಟಾಸ್ ಗೆದ್ದ ನ್ಯೂಜಿಲೆಂಡ್ ಅವರು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಡ ನ್ಯೂಜಿಲೆಂಡ್ ತಂಡಕ್ಕೆ ಒಳ್ಳೆ ಆರಂಭ ದೊರೆಯುತ್ತೆ. ಸೊ ಅಗ್ರೆಸಿವ್ ಸ್ಟಾರ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ರಚಿನ್ ರವೀಂದ್ರ ಅಗ್ರೆಸಿವ್ ಆಗಿ ಆಡ್ತಾ ಇದ್ರು. Will Young ಕೂಡ ಅವ್ರಿಗೆ ಒಳ್ಳೆ ಸಾಥ್ ಕೊಟ್ಟರು. 50 ರನ್ಗಳ ಪಾರ್ಟ್ನರ್ಶಿಪ್ ಆಯಿತು. 57 ರನ್ ಇನ್ಫ್ಯಾಕ್ಟ್ ಪಾರ್ಟ್ನರ್ಶಿಪ್ ಆಯಿತು. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿದ್ದು ವರುಣ್ ಚಕ್ರವರ್ತಿ ಅವರು. ಸೊ will Young ಅವರನ್ನ LBW ಮಾಡೋ ಮುಖಾಂತರ ಮೊದಲ ಬ್ರೇಕ್ ಥ್ರೂ ತಂದು ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ರಚಿನ್ ರವೀಂದ್ರ ಅವರನ್ನ ಔಟ್ ಮಾಡಬೇಕಾಗಿತ್ತು. ಆ ಥರ ಪರಿಸ್ಥಿತಿ ಎದುರಾಗಿತ್ತು. ಯಾಕಂದರೆ ಸಖತ್ ಅಗ್ರೆಸಿವ್ ಆಗಿ ಕಾಣ್ತಾ ಇದ್ರು. ಸೊ 37ರಲ್ಲಿ ಅವರು ಬ್ಯಾಟಿಂಗ್ ಆಡ್ತಾ ಇದ್ರು. ಕುಲ್ದೀಪ್ ಯಾದವ್ ಅವರಿಂದ ಒಂದು ಪೀಚ್ ಆಫ್ ಡೆಲಿವರಿ ಬಂತು ಅಂತ ಹೇಳ್ಬೋದು. ಬೋಲ್ಡ್ ಮಾಡ್ತಾರೆ ರವೀಂದ್ರ ಅವರನ್ನ. ಮತ್ತೊಮ್ಮೆ ಮೊಮೆಂಟಮ್ ಭಾರತದ ಕಡೆಗೆ ಶಿಫ್ಟ್ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ತೆಗಿತಾರೆ. ವಿಲಿಯಮ್ಸನ್ ಅವ್ರನ್ನು ಕೂಡ ಕುಲ್ದೀಪ್ ಯಾದವ್ ಅವರು ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಭಾರತ ಮತ್ತೊಮ್ಮೆ ಗೇಮ್ಗೆ ಬ್ಯಾಕ್ ಆಗುತ್ತೆ. ಸೊ ವಿಲಿಯಮ್ಸನ್ ಔಟ್ ಆದ ಬಳಿಕ ಮಿಚಲ್ ಮತ್ತು ಲಾಥಮ್ ಗೇಮ್ ಅನ್ನ ಮತ್ತೆ ನ್ಯೂಜಿಲೆಂಡ್ ಕಡೆ ಕಟ್ಟೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ ಲಾಥಮ್ ಅವ್ರನ್ನ ಔಟ್ ಮಾಡ್ತಾರೆ ರವೀಂದ್ರ ಜಡೇಜಾ ಅವರು. ಸೊ ಗೇಮನ್ನು ನ್ಯೂಜಿಲೆಂಡ್ ಕಡೆಯಿಂದ ತಗೊಂಡೋಯ್ತು ಅಂತಲೇ ಹೇಳ್ಬೋದು ಈ ವಿಕೆಟ್. 108ಕ್ಕೆ 4 ವಿಕೆಟ್ ಕಳೆದುಕೊಂಡು ಭಾರತ ಮತ್ತೊಮ್ಮೆ ಮ್ಯಾಚ್ನಲ್ಲಿ ಮೇಲುಗೈ ಸಾಧಿಸಿತು. ಸೊ ಗೇಮನ್ನು ಮತ್ತೊಮ್ಮೆ ನ್ಯೂಜಿಲೆಂಡ್ ಕಡೆ ತಗೊಂಡು ಹೋಗೋ ಜವಾಬ್ದಾರಿಯನ್ನು ಮಿಚೆಲ್ ವಹಿಸ್ಕೊಂಡ್ರು. ಅವ್ರಿಗೆ ಗ್ಲೆನ್ ಫಿಲಿಪ್ಸ್ ಅವರು ಸಾಥ್ ಕೊಟ್ಟರು. ಸ್ಲೋ ಆಗೇನೆ ಇನ್ನಿಂಗ್ಸ್ ಕಟ್ತಾ ಹೋದರು ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಏನು ರ್ಯಾಶ್ ಶಾಟ್ ಹೊಡೆಯೋದಕ್ಕೆ ಹೋಗೋದಿಲ್ಲ. ಸೊ ಸಿಂಗಲ್ ಟೂಸ್ ಮುಖಾಂತರ ಗೇಮ್ ಬಿಲ್ಡ್ ಮಾಡ್ತಾ ಹೋದ್ರು ಅಂತಲೇ ಹೇಳ್ಬೋದು. ಗ್ಲೆನ್ ಫಿಲಿಪ್ಸ್ ಒಳ್ಳೆ ಕ್ಯಾಮಿಯೋ ಆಡ್ತಾರೆ, 34 ರನ್ ಹೊಡಿತಾರೆ. ಸೊ ಇನ್ನೇನು ಅವರು ಅಗ್ರೆಸಿವ್ ಆಗಿ ಕಾಣ್ತಾರೆ ಅನ್ನುವಷ್ಟರಲ್ಲಿ ವರುಣ್ ಚಕ್ರವರ್ತಿ ಮತ್ತೊಮ್ಮೆ ಬ್ರೇಕ್ ಥ್ರೂ ಕೊಡ್ತಾರೆ. ಸೊ ಗ್ಲೆನ್ ಫಿಲಿಪ್ಸ್ ಅವ್ರನ್ನ ಬೋಲ್ಡ್ ಮಾಡಿ ಮತ್ತೊಮ್ಮೆ ಭಾರತವನ್ನು ಗೇಮ್ಗೆ ಕರ್ಕೊಂಡು ಬರ್ತಾರೆ. ಸೊ ಡೆರೆ ಮಿಚೆಲ್ ಸ್ಲೋ ಆಗಿ ಆಡ್ತಾ ಇದ್ರು. ಸೊ ಇನ್ಫ್ಯಾಕ್ಟ್ ಸ್ಲೋಯೆಸ್ಟ್ 50 ಆಗಿತ್ತು ಅವ್ರದ್ದು ಅಂತಲೇ ಹೇಳ್ಬೋದು. 101 ಬಾಲ್ನಲ್ಲಿ 63 ರನ್ ಹೊಡೆದು ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರು. ಸೊ ಆದರೆ ಅವ್ರಿಗೂ ಕೂಡ ಅದು ಬೇಕಾಗಿತ್ತು, ಆ ಥರ ಒಬ್ಬರು ಒಂದು ಕಡೆ ನಿಲ್ಲೋದು. ಯಾಕಂದರೆ ಆ ಥರ ವಿಕೆಟ್ಸ್ಗಳು ಫಾಲ್ ಆಗಿತ್ತು ಇನ್ನೊಂದು ಎಂಡ್ನಲ್ಲಿ. ಸೊ ಸಖತ್ತಾಗಿ ಗೇಮನ್ನು ರೀಡ್ ಮಾಡಿ ತಗೊಂಡು ಹೋಗ್ತಾ ಇದ್ರು ಅಂತಲೇ ಹೇಳ್ಬೋದು. ಆದರೆ ಶಮಿ ಅವ್ರಿಗೆ ಔಟ್ ಆಗ್ತಾರೆ, 63 ರನ್ ಗಳಿಸಿ ಔಟ್ ಆಗ್ತಾರೆ. ಕೊನೆಯಲ್ಲಿ ನ್ಯೂಜಿಲೆಂಡ್ಗೆ ಸಖತ್ ಹೋಪನ್ನು ಕೊಟ್ಟಿದ್ದು ಅಂದರೆ ಬ್ರೇಸ್ವೆಲ್ ಅವರ ಇನ್ನಿಂಗ್ಸು.
ಬೌಂಡ್ರಿ ಸಿಕ್ಸರ್ಗಳನ್ನು ಕೊನೆಯ 5 ಓವರ್ನಲ್ಲಿ 50 ಏನೋ ಹೊಡೆದ್ರು ನ್ಯೂಜಿಲ್ಯಾಂಡು. ಸೊ ಇದರೊಂದಿಗೆ ನ್ಯೂಜಿಲ್ಯಾಂಡ್ ಈ ಗೇಮ್ಗೆ ಮತ್ತೊಮ್ಮೆ ಮರಳಿದ್ರು ಅಂತಲೇ ಹೇಳ್ಬೋದು. ಇದಕ್ಕೆ ಮೇನ್ ಅಂದರೆ ಮೈಕಲ್ ಬ್ರೇಸ್ವೆಲ್ ಅವರ ಇನ್ನಿಂಗ್ಸು. 40 ಬಾಲ್ನಲ್ಲಿ 53 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ 251 ರನ್ಗಳ ಮೊತ್ತವನ್ನು ಇದು ಕಾಂಪಿಟೇಟಿವ್ ಆಗಿತ್ತು ಈ ಪಿಚ್ನಲ್ಲಿ ಖಂಡಿತವಾಗ್ಲೂ, ಯಾಕಂದರೆ ಸ್ಪಿನ್ನರ್ಸ್ಗಳಿಗೆ ಸಖತ್ ಅನುಕೂಲ ಇತ್ತು. ಅದು ಇನ್ನೂ ಕೂಡ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು. ಬ್ಯಾಟಿಂಗ್ ಸೆಕೆಂಡ್ ಮಾಡಬೇಕಾದ್ರೆ ತುಂಬಾ ಟರ್ನ್ ಸಿಕ್ತು ಫಸ್ಟ್ ಇನ್ನಿಂಗ್ಸ್ಗಿಂತ. ಸೊ ಅದನ್ನು ಫಸ್ಟ್ಗೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರಿಂದ ಸಖತ್ತಾಗಿರೋ ಆರಂಭ ಸಿಕ್ತು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಇದು ಈ ಚಾಂಪಿಯನ್ಸ್ ಟ್ರೋಫಿಲೇ ಬೆಸ್ಟ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. So Rohit Sharma as usual aggressive ಆಟ ಆಡ್ತಾಯಿದ್ರು. ಶುಭ್ಮನ್ ಗಿಲ್ ಸ್ಟಾರ್ಟಿಂಗ್ನಲ್ಲಿ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ಆದರೆ ರೋಹಿತ್ ಶರ್ಮಾ ಅದನ್ನು ಕೂಡ ತಮ್ಮ ಮೇಲೇ ಹಾಕಿ ಸಖತ್ತಾಗಿರೋ ಶಾಟ್ಸ್ಗಳನ್ನು ಹೊಡಿತಾಯಿದ್ರು. ಗಿಲ್ ಪ್ರೆಷರ್ ಕೂಡ ತಮ್ಮ ಮೇಲೇ ತಗೊಂಡ್ರು ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಸಹ ಅಷ್ಟು ಸಖತ್ತಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡಿದ್ರು. ಫಾಸ್ಟ್ ಬೌಲರನ್ನು ತರಾಟೆ ತಗೊಂಡ್ರು ಅಂತಲೇ ಹೇಳ್ಬೋದು. ಸೊ 105 ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಬರುತ್ತೆ. ಇದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸೊ ಇನ್ನೇನು ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ರೋಹಿತ್ ಶರ್ಮಾ ಕೂಡ 50 ದಾಟಿದ್ರು. ಇನ್ನೇನು ಇವರೇ ಆಲ್ಮೋಸ್ಟ್ ಮ್ಯಾಚನ್ನು ಎಂಡ್ ತನಕ ತಗೊಂಡು ಹೋಗ್ತಾರೆ ಅನ್ನೋಷ್ಟರಲ್ಲಿ ಗ್ಲೆನ್ ಫಿಲಿಪ್ಸ್ ಅವರಿಂದ ಒಂದು ಸಖತ್ತಾಗಿರೋ ಕ್ಯಾಚ್ ಬಂತು ಅಂತಲೇ ಹೇಳ್ಬೋದು. ಸೊ ಇದೇ ಥರ ಎಲ್ಲ ಮ್ಯಾಚು ಒಂದೊಂದು ಬ್ಯೂಟಿಫುಲ್ ಆಗಿರೋ ಕ್ಯಾಚನ್ನು ಹಿಡಿತಾರೆ. ಎಲ್ಲೂ ಇರೋದಿಲ್ಲ ಆ ಕ್ಯಾಚು, ಅವರು ಮಾತ್ರನೇ ಹಿಡಿಯೋಕ್ಕಾಗೋದು ಅಂತಲೇ ಹೇಳ್ಬೋದು. ಆ ಥರ ಕ್ಯಾಚಸನ್ನು ಹಿಡಿತಾರೆ. ಸೊ ಇದರೊಂದಿಗೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬೀಳುತ್ತೆ. ಇನ್ಫಾರ್ಮ್ ಬ್ಯಾಟರ್ ವಿರಾಟ್ ಕೊಹ್ಲಿ ಅವರು ಕೂಡ ಬ್ರೇಸ್ವೆಲ್ ಅವ್ರಿಗೆ LBW out ಆಗ್ತಾರೆ. ಸೊ ಇದರೊಂದಿಗೆ ಮತ್ತೊಮ್ಮೆ ಭಾರತ ಸಂಕಷ್ಟಕ್ಕೆ ಸಿಲುಕತ್ತೆ. ತುಂಬಾ ಡಾಟ್ ಬಾಲ್ಗಳು ಆಗಿ ಪ್ರೆಷರ್ ಬಿಲ್ಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಪ್ರೆಷರನ್ನು ರಿಲೀಸ್ ಮಾಡೋದಕ್ಕೆ ಹೋಗಿ ರೋಹಿತ್ ಶರ್ಮಾ ಸ್ಟಂಪ್ಡ್ ಔಟ್ ಆಗಿಬಿಡ್ತಾರೆ. 76 ರನ್ಗಳ ಒಳ್ಳೆ ಇನ್ನಿಂಗ್ಸನ್ನು ಆಡ್ತಾರೆ. 7 ಫೋರ್ ಹಾಗೂ 3 ಸಿಕ್ಸ್ ಸಹಿತ 76 ರನ್ಗಳ ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ. ಸೊ ಪ್ರೆಷರ್ ಬಿಲ್ಡ್ ಆಗ್ತಾ ಇತ್ತು, ಅದನ್ನು ರಿಲೀಸ್ ಮಾಡೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಭಾರತ ಸ್ಟ್ರೇಟ್ ಅವೇ ಮತ್ತೊಮ್ಮೆ ಪ್ರೆಷರ್ನಲ್ಲಿ ಸಿಲುಕತ್ತೆ. ನ್ಯೂಜಿಲೆಂಡ್ ಮತ್ತೊಮ್ಮೆ ಗೇಮ್ನಲ್ಲಿ ಬ್ಯಾಕ್ ಆಗ್ತಾರೆ ಅಂತಲೇ ಹೇಳ್ಬೋದು ಇದರೊಂದಿಗೆ. ಸೊ ಇನ್ನಿಂಗ್ಸನ್ನು ಸಖತ್ತಾಗಿ ಇಲ್ಲಿಂದ ತಗೊಂಡೋಗಿದ್ದು ಅಂದರೆ ಶ್ರೇಯಸ್ ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ ಅವರ ಪಾರ್ಟ್ನರ್ಶಿಪ್ಪು. ಸೊ ಈ ಪಾರ್ಟ್ನರ್ಶಿಪ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಭಾರತ ಈ ಗೇಮನ್ನು ಫಿನಿಶ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. 3 ಕ್ವಿಕ್ ವಿಕೆಟ್ಸ್ಗಳು ಬಿದ್ದಾಗ ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಸೊ ಅಯ್ಯರ್ ಅವರು 2 ಬೌಂಡ್ರಿ ಹಾಗೂ 2 ಸಿಕ್ಸ್ ಸಹಿತ 48 ರನ್ ಹೊಡಿತಾರೆ. ಸೊ ಮತ್ತೇನು ಮತ್ತು ಬಿಗ್ ಶಾಟ್ಸ್ ಹೊಡೆಯೋದಕ್ಕೆ ಹೋಗಿ ಅವರು ಔಟ್ ಆಗ್ತಾರೆ. ಸೊ ಇದರೊಂದಿಗೆ ರಾಹುಲ್ ಜೊತೆ ಆಗ್ತಾರೆ ಅಕ್ಷರ್ ಪಟೇಲ್ ಅವರಿಗೆ. ಸೊ ಅಕ್ಷರ್ ಪಟೇಲ್ ಒಂದು ರ್ಯಾಶ್ ಶಾಟ್ ಹೊಡೆಯೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿಯಿಂದ ರಾಹುಲ್ ತಗೊಳ್ತಾರೆ. ಸೊ ಅವ್ರಿಗೆ ಪಾಂಡ್ಯ ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. ಸೊ 38 ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಕೊನೆಯಲ್ಲಿ ಪಾಂಡ್ಯ ಮತ್ತು ರಾಹುಲ್ ಅವರಿಂದ. ಸೊ ಇನ್ನೇನು ಮ್ಯಾಚ್ ಇವರೇ ಫಿನಿಶ್ ಮಾಡ್ತಾರೆ ಅನ್ನೋಷ್ಟರಲ್ಲಿ ಪಾಂಡ್ಯ ಔಟ್ ಆಗ್ತಾರೆ. ಕೊನೆಗೆ ಜಡೇಜಾ ಬಂದು ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ರಾಹುಲ್ 34ರಲ್ಲಿ not out ಆಗಿ ಉಳಿದ್ರೆ ಜಡೇಜಾ 9 ರನ್ನಲ್ಲಿ not out ಆಗಿ ಉಳಿತಾರೆ. ಸೊ ಲಾಸ್ಟ್ ಜಡೇಜಾ 4 ಹೊಡೆಯೋ ಮುಖಾಂತರ ಫಿನಿಶ್ ಮಾಡ್ತಾರೆ. ಸೊ ಇದರೊಂದಿಗೆ ಭಾರತ ಚಾಂಪಿಯನ್ಸ್ ಆಗ್ತಾರೆ. ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯ ಚಾಂಪಿಯನ್ಸ್ ಆಗಿ ಭಾರತ ಹೊರಹೊಮ್ತಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಟೂರ್ನಮೆಂಟ್ ಆಗಿತ್ತು ಭಾರತಕ್ಕೆ ಇದು. ಸೊ ಒಂದು ಮ್ಯಾಚ್ ಸೋಲ್ದೇ ಈ ಚಾಂಪಿಯನ್ಸ್ ಟ್ರೋಫಿಯನ್ನು ಹೊಡೆದಿದ್ದೀವಿ ನಾವು. ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಸೊ ಇಡೀ ಟೀಮು ಕಾಂಟ್ರಿಬ್ಯೂಟ್ ಮಾಡಿದೆ ಅಂತಲೇ ಹೇಳ್ಬೋದು. ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಮ್ಯಾಚಲ್ಲಿ ಇವ್ರು ಆಡಿಲ್ಲ ಅಂದರೆ ಇನ್ನೊಂದು ಮ್ಯಾಚಲ್ಲಿ ಅವ್ರು ಆಡ್ತಾಯಿದ್ರು. ಸೊ ಸಖತ್ತಾಗಿರೋ ಟೀಮ್ ಅಂತಲೇ ಹೇಳ್ಬೋದು ಇದು. ಸೊ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಸೊ ಅವರು ವಿಕ್ಟ್ರಿ ಸೆಲೆಬ್ರೇಷನ್ಸ್ ನೋಡಿದ್ರೇ ಗೊತ್ತಾಗುತ್ತೆ ಆಮೇಲೆ. ಸೊ ಎಲ್ಲರಿಂದ ಡ್ಯಾನ್ಸ್ ಹಾಗೆಯೇ ಹಲವಾರು ಸೆಲೆಬ್ರೇಷನ್ಗಳು ಬಂತು. ಸೊ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದೆ, ನಾವು ಕೂಡ ತುಂಬಾ ಖುಷಿಯಾಗಿದ್ದೀವಿ. ಸೊ ಇದೇ ತಾನೇ ಬೇಕಾಗಿದ್ದು. ಸೊ ಭಾರತ ವಿನ್ ಆಗಿದ್ದು ಸಖತ್ ಖುಷಿ ಕೊಟ್ಟಿದೆ ಎಲ್ರಿಗೂ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ ನೋಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು. ಇನ್ಫ್ಯಾಕ್ಟ್ ನ್ಯೂಜಿಲ್ಯಾಂಡ್ ಕೂಡ ಒಳ್ಳೆ ಫೈಟ್ ಕೊಟ್ಟರು ಅಂತಲೇ ಹೇಳ್ಬೋದು. ಕೊನೆ ತನಕ ಮ್ಯಾಚನ್ನು ತಗೊಂಡು ಹೋಗಿದ್ರು. ಫಸ್ಟ್ 100 ರನ್ ಪಾರ್ಟ್ನರ್ಶಿಪ್ ಆದರೂ ಸಹ. ಸೊ ಅವರ ಫೈಟ್ಗೂ ಕೂಡ ಮೆಚ್ಚುಗೆ ಇರಲೇಬೇಕು ಖಂಡಿತವಾಗ್ಲೂ. ಸೊ ಇದಾಗಿತ್ತು ವಿಡಿಯೋ.